ಬೃಂದ, ನೀನು ರಿಯಲ್ ಆಗಿ ನನಗೆ ಖುಷಿ ಆಯ್ತು ಆಯಿತಾ, ಮಜಾ ಆಯಿತು ಲೈವ್ ಅಂದರೆ ಹಾಗೆ. ಇನ್ನೂ ಇಲ್ಲ ಹೋ ದಿಯಾ, ನೀವು ಮಾತನಾಡಿಕೊಳ್ಳಿ ಆಯಿತಾ, ನಾನು ಮೇಲೆ ಹೋಗ್ತೇನೆ. ಗುಡ್ ಮಾರ್ನಿಂಗ್. ಹುಡುಕಿಕೊಂಡು ಬಂದು ನಿಮಗೆ ಮಸಾಲೆ ದೋಸೆ ಕೊಡ್ತೀನಿ. ಏಯ್ ಸೂಪರ್. ನಯನ್ ಬಸ್ಸು, ಇನ್ನು ವಾಕಿಂಗ್ ಮುಗ್ದಿಲ್ವಾ? ಓ ತಿ ಅಡ್ ಎಷ್ಟು ನಾನು ಮಾಡ್ತೇನೆ, ನಾನು ಸಾಮಾನ್ಯವಾಗಿ ಒನ್ ಅವರ್ ಮಾಡ್ತೇನೆ ವಾಕ್. ವಾಕ್ ನನಗೆ ಇಷ್ಟ ಆಯಿತಾ. ಇನ್ನು ವಾಕಿಂಗ್ ಆಗಿದೆ, ಕುಳಿತಿದ್ದು ಕುಳಿತಿದ್ದೇನೆ ನೋಡಿ ಇಲ್ಲಿ, ಜಸ್ಟ್ ಕುಳಿತಿದ್ದೇನೆ. ಚಿಕನ್ ಮಾತ್ರ ಮಾಡಿಕೊಟ್ಟಿದ್ದಾರೆ, ಮೊನ್ನೆ ಅವಲಕ್ಕಿ ಮಾಡಿದ್ದಾರೆ. ಇನ್ನು ಇನ್ನೇನೇನು ಮಾಡ್ಬೋದು ನನಗೆ? ರಸ್ಕ್ ತಂದಿಡಿ ಮಾರ್ರೆ, ಒಂದು ಡಜನ್, ರಗಳೇನೇ ಇಲ್ಲ. ಓಹೋ, ರಸಕ್ಕೆ ತಂದಿಟ್ಟು ಬಿಡಿ ಆಯಿತಾ. ಹಾಯ್ ವೀಣಾ, ಓಹೋ. ಹಾಯ್ ಬಸ್ಸು, ಓಹೋ ಓಹೋ. ಚಿತ್ರಾನ್ನ, ಬೃಂದಾವನ ಶುಭೋದಯ, ಚಿತ್ರಾನ್ನ ಬಸ್ಸು. ನಯನ್ ಬಂದರು ನೋಡಿ. ನೀರು ದೋಸೆ ಬೇಕು ಬೃಂದಾವನ. ಕನ್ನಡ ತುಳು ವ್ಲಾಗ್ಸ್. ನೀರು ದೋಸೆಗೆ ಎಂತ ಚಿಕನ್ ಸಾರಾ, ಮಟನ್ ಸಾರಾ? ಜೂನ್ ಏನು ಜೂನ್? ಹಾಯ್ ಮೈಲಾರಪ್ಪ ಅವರೇ, ಲೇಟಾಗಿ ಬಂದ್ರಿ. ಗುಡ್ ಮಾರ್ನಿಂಗ್. ಲೇಟಾಗಿ ಬಂದರೂ ಕೂಡ ಖುಷಿ ಆಯಿತು. Thank you, thank you so much. ಒಂದು ರೌಂಡ್ ಹಾಕ್ತೇನೆ ಆಯಿತಾ, ಮತ್ತೆ ಮನೆಗೆ ಹೊರಡ್ತೇನೆ. ಹಾಗೆ ಯಾರೆಲ್ಲ ಲೈವ್ ಸಪೋರ್ಟ್ ಮಾಡಿದಾರಲ್ಲ, thanks ಆಯಿತಾ. ಈಗ ಅನಿಸಿತು ಲೈವ್ ಮಾಡಿದ್ದಕ್ಕೆ ಖುಷಿ ಆಯ್ತು ಅಂತ ಆಯಿತಾ. ನಾನು ವಾಕ್ ಮಾಡುವಾಗ ಬೇಡ ಅಂತೆಲ್ಲ ವಾಕ್ ಮಾಡ್ತಾನೆ ಇದ್ದೆ. Bus, thank you so much. Last one walk ಮಾಡಿ ಹಾಗೆ ಮನೆಗೆ ಹೊರಡುದು. Like done. Oh Raju, thank you so much. Like done, thank you, thank you. ನಮ್ಮ ಸಪೋರ್ಟರ್ಸ್ ಅಪರೂಪಕ್ಕೆ ಬರ್ತಾರಲ್ಲ, ಅವರನ್ನು ಹಿಡಿಯುವುದಾಯ್ತಾ. ಲೈಕ್ ಕೊಡದೆ ಓಡಿ ಹೋದರೆ ಕಮೆಂಟ್ ಓದಿರ್ತೇನೆ, ಟಯರ್ಡ್ ಆಗ್ತದಲ್ಲ. <laughs> ಬಸ್ಸು ಅಮಾವಾಸ್ಯೆಗೆ ಹುಣ್ಣಿಮೆಗೆ ಬರಬಾರ್ದು ಆಯಿತಾ. ಬಸ್ಸು ಬರ್ತಾ ಇರಿ ಆಯಿತಾ, ಪ್ಲೀಸ್ ಸಪೋರ್ಟ್ ಮಾಡಬೇಕಾಯ್ತಾ. ನಿಮ್ಮ ಸಮಯ ಹೇಳಿ ಬರ್ತೇನೆ. ಈಗ ಮನೆಯಲ್ಲಿದ್ದೇನೆ, ಕೆಲಸಕ್ಕೆ ಹೋಗ್ತಾ ಇಲ್ಲ. ಆದಷ್ಟು ಬರಲಿಕ್ಕೆ ಟ್ರೈ ಮಾಡ್ತೇನೆ ಆಯಿತಾ. ಬರಲಿಲ್ಲ ಅಂತ ಬೇಸರ ಮಾಡಲಿಕ್ಕೆ ಹೋಗಬೇಡಿ. ಈ ಲೈವ್ ನಿಮಗೆ ಗೊತ್ತಿದೆಲ್ಲ. ಒಂದು ಈವಾಗಲೇ ನೋಡಿ ಹನ್ನೆರಡು ಜನ ಲೈಕ್ ಕೊಟ್ಟಿದ್ದಾರೆ. ಹನ್ನೆರಡು ಜನ ಲೈವ್ ಮಾಡಿದರೆ ಹಬ್ಬ ಬೇಡ, ಎರಡು ಜನದ್ದು ಲೆಸ್ ಮಾಡುವ. ಹತ್ತು ಜನರು ಲೈವ್ ಮಾಡಿದರೆ ಹತ್ತು ಜನರ ಲೈವಿಗೆ ಒಂದು ದಿನದಲ್ಲಿ ಹೋಗಲಿಕ್ಕೆ ಆಗ್ತದಾ? ಅದರಲ್ಲಿ ಯಾರು ಸಿಗ್ತಾರೆ ಅವತ್ತಿನ ದಿನ, ಯಾರು ಲಕ್ಕಿ ಪರ್ಸನ್ ಗೊತ್ತಿಲ್ಲ, ಅವರ ಲೈವ್ಗೆ ಟೈಂಕ್ ಅಂತ ಹೋಗುದು. ರಾಜು, ರಾಯರ ಹಾಡು ಚೆನ್ನಾಗಿದೆ, ಕೇಳಿ ಆನಂದಿಸಿ. ಬಕೆಟ್ ನ್ಯೂಸ್, ಬಕೆಟ್ ನ್ಯೂಸ್, ನಾನಿನ್ನು ಚೊಂಬು ನ್ಯೂಸ್ ಕೊಡಬೇಕಿನ್ನು. ರಾಯರ ಹಾಡು ಕೇಳಿದೆ, ಸೂಪರ್ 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 ಸೂಪರ್. ನೋಡಿ, ಏ ನಾನು ಯಾಕೆ ವಾಪಸ್ ಬೇಡಲ್ಲ ನೋಡಿ, ಮಾತನಾಡ್ತಾ ಒಂದು ಇನ್ನೊಂದು ರೌಂಡ್ ಬಂದೆ, ಕರ್ಮ ಮಾರ್ರೆ. ಚೆಕ್ ನೋಡಿ, ನನಗೆ ಅಲ್ಲಿ ಹೇಳಿ ನೆನಪು ಮಾಡಿ ಯಾರಾದರೂ ಆಯಿತಾ. ಕಾಫಿ ಟೀ ಮಿ ಮಿಕ್ಸ್ ಮಾಡಿ ಕುಡಿತಾ ಇದ್ದೀರಾ? ಟೀ ಕುಡಿತಾರಾ? ಎಂತ ಮಾರ್ರೆ, ಕೆಲವರು ಮೀನು ಬಜ್ಜಿ ಹೇಳ್ತಾರೆ ನಮ್ಮ ಶಿವು, ನೀವು ಹಾಗೆ ಹೇಳ್ತೀರಾ. ಒಂದು ಬ್ಲ್ಯಾಕ್ ಟೀ, ಒಂದು ಮಾಮೂಲಿ ಟೀ, ಕಾಫಿ ಒಂದು. ಓಹೋ, ಇವತ್ತಿನ ಲೈವಲ್ಲಿ ಓಹೋ ಹೈಲೈಟ್. ಚಂದು ಅಕ್ಕ ನಿದ್ರೆನೇ ಮಾಡ್ತಾ ಇದ್ದಾರೆ. ಒಂದು ಓಹೋ ಸತ್ಯ ಹೇಳುದಾಯ್ತಾ, ಒಂದಿಷ್ಟು ರಸ್ಕ್ ಪ್ಯಾಕೆಟ್ ತೆಗೆದುಕೊಂಡು ಹೋಗಿ ಇಡಿ, ಇಲ್ಲಾಂದ್ರೆ ನಿಮಗೆ ಬರೇ ಚಹಾ ಸಿಗ್ತದೆ ಆಯ್ತಾ. ಮಲಗ್ಲಿ ಬಿಡಿ ಆರಾಮಾಗಿ ನೀವು. ಆದ್ರೆ ಬಸ್ಸು ಮಿಕ್ಸ್. ಈಗ ಹೋಗ್ತೇನೆ ಆಯ್ತಾ, ಇಲ್ಲಿ ಉಂಟು. ಈಗ ಮಿಕ್ಸ್ ಆಗ್ಲಿಕ್ಕೆ ಚಾನ್ಸ್ ಇಲ್ಲ, ಮಿಸ್ ಆಗ್ಲಿಕ್ಕೆ. ಮನೆಗೆ ಹೋಗಿ. ಏ ಸೂಪರ್, thank you. ಈ ಗೇಟಲ್ಲಿ ಹೋಗ್ಬೇಕಾ, ಈ ಗೇಟಲ್ಲಿ ಹೋಗ್ಬೇಕಾ? ಇದು ಬೇಡಲ್ಲ, ಇದರಲ್ಲಿ ಹೋಗ್ತೇನೆ. ಅದು ರೌಂಡ್ ಹಾಕಿ ಹೋಗ್ಬೇಕು. ಬಾರ್ ವೇಟ್ ನೋಡಿ, ಪಾರ್ಕಿಗೆ ಬಾಯ್. ಮತ್ತೆ ಆದರೆ thank you ಲೈವಲ್ಲಿರುವ ಎಲ್ಲರಿಗೂ ಹಾಯ್. ಯಾಕೆ ನಗುದು ಬಸ್ಸು? ಸಾಕು ಇಂದು ಸೇಸು. ಯಾಕೆ ನಿಮಗೆ ಸಾಕಾಯ್ತಾ? ನನಗೆ ಸಾಕಿಲ್ಲ. ಇಲ್ಲಿ ನೋಡಿ ಹೂವೆಲ್ಲ ಚಂದ ಚಂದ ಉಂಟಲ್ಲ. ಬಸ್ಸು ನೋಡಿಲ್ಲ. ಇದು ನಮ್ಮ ಏರಿಯಾ. ಕರ್ಮ, ಅಲ್ಲಿ ಹತ್ತಿರದಿಂದ ಒಂದು ಗೇಟ್ ಇದ್ದಿದ್ರಲ್ಲ, ಜಂಪ್ ಆಗ್ಬೋದಾಗಿತ್ತು. ಇದು ಇದುವೇ ಮನೆ, ನಿಯರ್ ಟಮಕ್ ಅಂತ ಹಾರ್ಬೋದಾಗಿತ್ತು. Super super super, thank you. ಯಾರೆಲ್ಲ ಲೈವಿಗೆ ಜಾಯ್ನ್ ಆಗಿ. ಆಂಟಿ ಅವರು ಆಂಟಿ ಆಯಿತಾ. ಹಾಯ್, ನಮ್ಮ ಮಗ ನೋಡಿ ಹಾಯ್ ಮಾಡೋದು. ನಾನು ಎಬ್ಸಿದ್ದಾಯ್ತಾ, ಬನ್ನಿ ವಾಕಿಂಗಿಗೆ ಅಂತ. ಅವರು ಗುಮ್ಮಟನಗರಿ ಹಾಯ್. ಮೈಲಾರಪ್ಪ ಅವರೇ ಗುಡ್ ಮಾರ್ನಿಂಗ್. ಗುಮ್ಮಟನಗರಿ ಯಾಕೆ ಹೀಗೆ ಬಂದದ್ದು? ತಂದು ಕೊಟ್ರಾ ಮನೆಗೆ ಮಗ? ತಂದು ಕೊಟ್ರಾ? ತಂದ್ರಾ? ಸಾಂಡ್ ಯಾವ ಏರಿಯಾ ಇದು? ಹೆಸರಿಲ್ಲ ಅಂತ ಮಾರ್ರೆ, ಹೆಸರೆಲ್ಲ ಹೇಳುದು ಬೇಡ ಅಲ್ಲ. ಅದು ನಿಮಗೆ ನಮ್ಮ ಇದಕ್ಕೆ ಬಂದರೆ ಪಕ್ಕ ನೀವು ಆ.